ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಪರಶುರಾಮ್ ರೀ.
ಯಾವೂರವ್ರಿ?
ಮುದ್ದೇವಾಡ್ರಿ.
ಏನದಾವ್ರಿ ಹಲ್ಲಾಗೆತ್ತ?
ಎತ್ತ ಕಡಲ್ ಅದ ರೀ.
ಕಡೆಯಲ್ಲ ಅದಾವ್ರಿ?
ಹಾ, ಕಡಲ್ ಅದ.
ಎಷ್ಟ್ ವರ್ಷ ಆತ್ರಿ?
ಇವು ಒಂದ್ 6 ವರ್ಷದ ಅದ. ಗಟ್ಟಿ ಮಾಣ ಗಟ್ಟಿ ಮಾಡಿ ಅವ್ರಿ.
ಏನ್ ಹೇಳಿರಿ ಕಿಮ್ಮತ್ರಿ?
ಇವಕ್ರಿ ಒಂದು ಐದ್ರಿ.
ಫೈನಲ್ ಏಟ್ ಆದ್ರ ಕೊಡುದ್ರಿ ಅವ್ನು?
ಫೈನಲ್ 96 ಕೊಡುದ್ರಿ.
ಕೊಡೋದ್ರಿ. ಗಳಕ ಬಂಡಿಗೆಲ್ಲ ಖಾತ್ರಿ ಅದಾವ?
ಓಡ್ಯಾಡ ರೊಕ್ಕ ಕೊಡುದ್ರಿ.
ಹ್ಞೂ ರೀ.
8 ದಿನ ಬಿಟ್ಟು ರೊಕ್ಕ ಕೊಡ್ರಿ.
ಹ್ಮ್ ಹ್ಮ್ ರೈತ್ರನ್ರಿ?
ರೈತ್ರಿ.
ಖಾತ್ರಿ ಅದಾವ?
ಖಾತ್ರಿ ಅದ.
ಸುಳಿ ಹತ್ತಿ ಎಲ್ಲ ಸುದ್ದದವಲ್ರಿ?
ಸುಳಿ ಸೂತ್ರ ಅದ ಏನು ಹೊಂಟ್ರು ವಾಪಸ್ ಬರಲ್ಲ.
ಹ್ಞೂ ರೀ. ಐದು ಒದಿಯೋದು ಹಗ್ಗ ತಿನ್ನೋದು?
ಏನು ಮಾಡ ಹಗ್ಗ ತಿನ್ನು ಹೈವಲ್ ಓದಿವಲ್ರಿ.
ಹಂಗೇನು ಇಲ್ರಿ?
ಏನಿಲ್ಲ, ಏನೂ ಇಲ್ರಿ.
ನಿಮ್ದು ಫೋನ್ ನಂಬರ್ ಹೇಳ್ರಿ.
9535.
ಹ್ಞೂ ರೀ.
1810 ರೀ.
ಹ್ಞೂ ರೀ.
78 ರೀ.
ಹಾಂ, ಯಾವ ಊರ್ರಿ ನಿಮ್ದು?
ಮುದ್ದೇವಾಡ.
ನಮಸ್ಕಾರ.
ನಮಸ್ಕಾರ.
ಅವ್ರು ಹೇಳ್ಬೇಕಲ್ಲ.
ನಮಸ್ಕಾರ ಹಿರಿಯರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಯಮನಪ್ಪ.
ಯಾವೂರವ್ರಿ?
ಬೇನಾಳ.
ಏನದಾವ್ರಿ ಹೋರಿ ಹಲ್ಲಾಗ?
ಎರಡಲ್ಲಿ ಅದಾವ್ರಿ.
ಎರಡು ಎರಡಲ್ರಿ?
ಹಾ, ಎರಡಲ್ಲಿ ಅದಾವ್ರಿ.
ಏನ್ ಹೇಳಿರಿ ಕಿಮ್ಮತ್ರಿ?
ಇವಕ್ಕ 70 ಹೇಳೇನ್ರಿ.
ಕೊಡೋದ್ರಿ ಫೈನಲ್?
ಹೊಡ್ದು 60, 65.
60, 65 ಬಂದ್ರ ಕೊಡ್ತೀರಿ. ಗಳಕ ಬಂಡಿಗೆಲ್ಲ ಖಾತ್ರಿ ಅದ?
ಎಲ್ಲ ಖಾತ್ರಿ ಅದಾವ.
ಬಲಕ್ಕ ಎಡಕ್ರಿ?
ಎರಡು ಕಡೆ ಹೊಡಿಲಿ.
ಎರಡು ಕಡೆ ಅದಾವ್ರಿ.
ಹಾ.
ಐದು ಒದಿದು?
ಏನು ಆಯಂಗಿಲ್ಲ, ಓದಂಗಿಲ್ಲ.
ಸುಳ್ಯಾಗೆಲ್ಲ ಸುದ್ದದಾವ್ರಿ?
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ್ರಿ.
ಯಾರ ಖಾತ್ರಿ ಮ್ಯಾಗ ಹೋಯ್ತಾರ ಅಂದ್ರ ಕೊಡ್ತೀರಿ?
ರೈತರಿಗೆ ಕೊಡ್ತೇನ್ರಿ. ಅವಕ್ಕ 70 ಹೇಳೇನ್ರಿ. ಎರಡಲ್ಲಿ ಅದಾವ, ಎರಡಲ್ಲಿ.
ಫೋನ್ ನಂಬರ್ ಹೇಳ್ರಿ, ಯಾರ ಬೇಕಾದ್ರ ಫೋನ್ ಮಾಡ್ತಾರ.
97.
ಹ್ಞೂ ರೀ.
41780720.
ಹಾ, ನಮಸ್ಕಾರ. ಅಮೀನಗಡ ಸಂತೆಯೊಳಗ ಒಂದ್ ಜೋಡ ಜವಾರಿ ಎತ್ತು ಬಂದಿದ್ರಿ. ಭಾರಿ ಚಂದ ಅದಾವು. ಆದ್ರ ಎತ್ತಿನ ಮಾಲಕರಿಲ್ಲ, ಹಂಗಾಗಿ ನಾನಾ ವಿಡಿಯೋ ಮಾಡಾಕತ್ತೀನಿ. ನೋಡ್ಬೋದು, ಭಾಳ ಚಂದ ಅದಾವ. ವಿಡಿಯೋ ಮಾಡತ್ತೀನಿ. ಭಾಳ ಚಂದ ಅದಾವ ಎತ್ತ, ನೋಡ್ಬೋದು. ಈಗ ಇಂಥ ಜವಾರಿ ತಳಿ ಸಿಗುದ ಬಾಳ ಕಮ್ಮಿ ಆಗೈತಿ. ಬರೀ ಎಲ್ಲಾರು ಕಿಲಾರಿ, ಹಳ್ಳಿಕಾರ ಎಲ್ಲಾ ಕ್ರಾಸ್ ಬ್ರೀಡ ಸಿಗಾಕತ್ತಾವ. ಈ ಜವಾರಿ ಚಂದ ಅದಾವ. ಅದಾವ ನೋಡ್ರಿ ಇವ್ ಎತ್ತಿನ ಎರಡು ಆರಲ್ಲಾಗ ಅದಾವ.
ಆರಲ್ಲಾಗದಾವು. 72ಕ್ಕೆ ಮುಗ್ದಂಗ ಅದು ರೀ ಅತ್ತ. ನೋಡ್ರಿ, ಇವತ್ತು ಅಮೀನಗಡ ಸಂತ್ಯಾಗ ಚಲೋ ಚಲೋ ಎತ್ತು ಬಂದವೆಲ್ಲ, ಕಿಲಾರಿ ತಳಿವ ದೊಡ್ಡ ಮಾಪಿನ ಎತ್ತುಗಳ ಬಂದವೆಲ್ಲ. ಈಗ ರೈತರು ಬಂದಾರ, ಖರೀದಿ ನಡೆದೈತಿ, ಖರೀದಿ ನಡೆದಾವು.